Hello future doctors, welcome to Elegant Electronics. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಎಲ್ಲರಿಗೂ ಒಳ್ಳೆಯ ವಿದ್ಯಾ ಬುದ್ಧಿ ಕೊಡಲಿ, ನೀವು ಇಷ್ಟಪಟ್ಟಂತಹ ಕಾಲೇಜು ಕೋರ್ಸು ಸಿಗಲಿ ನಿಮಗೆ ಅಂತ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದೇನು ಈ ವಿಡಿಯೋ ಏನು ಅಷ್ಟೊಂದು ಏನು ಸೀರಿಯಸ್ ಆಗಿ ತಗೋಬೇಡಿ ಈ ವಿಡಿಯೋನ. This is my personal opinion. ನನ್ನ ಪರ್ಸನಲ್ ಒಪಿನಿಯನ್ನಲ್ಲಿ ಈ ವರ್ಷ ಯಾವ್ಯಾವ ಕಾಲೇಜಲ್ಲಿ ಇಂಟೇಕ್ ಜಾಸ್ತಿ ಆಗಬಹುದು ಅಂತ ಸುಮ್ಮನೆ ಒಂದು ವೈಲ್ಡ್ ಗೆಸ್ ಮಾಡ್ತೀನಿ ಅಷ್ಟೇ. ಇದಕ್ಕೆ ಯಾವುದೇ ಆಧಾರ ಇಲ್ಲ. ಸೊ ಯಾವ ಕಾಲೇಜ್ ಅಪ್ಲೈ ಮಾಡಿದ್ದಾರೆ ಇನ್ಕ್ರೀಸ್ ಇನ್ ಇಂಟೇಕ್ ಗೊತ್ತಿಲ್ಲ, ಯಾರ್ಯಾರು ಇನ್ಸ್ಪೆಕ್ಷನ್ ಹೇಗಾಗಿದೆ ಅನ್ನೋದು ಗೊತ್ತಿಲ್ಲ. ಬಟ್ ನಮಗೊತ್ತು ಗೊತ್ತಿರೋದೇನು, ಅಪ್ರಾಕ್ಸಿಮೇಟ್ಲಿ ಫೋರ್ ಹಂಡ್ರೆಡ್ ಸೀಟ್ಸು government ಕಾಲೇಜುಗಳಲ್ಲಿ ಜಾಸ್ತಿ ಆಗಬಹುದು, ಇನ್ನೊಂದು four hundred seats private medical ಕಾಲೇಜಸಲ್ಲಿ ಜಾಸ್ತಿ ಆಗ್ಬೋದು ಅಂತ. ಅರೌಂಡ್ ಏಯ್ಟ್ ಹಂಡ್ರೆಡ್ ಸೀಟ್ಸ್ ಜಾಸ್ತಿ ಆಗ್ಬೋದು ಕರ್ನಾಟಕದಲ್ಲಿ ಅಂತ. ಒಂದೊಂದು ಕಾಲೇಜಲ್ಲಿ ಫಿಫ್ಟಿ ಸೀಟ್ಸ್ ಜಾಸ್ತಿ ಆಯಿತು ಅಂದರೆ ಹದಿನಾರು ಕಾಲೇಜುಗಳಲ್ಲಿ ಜಾಸ್ತಿ ಆಗಬಹುದು. ಸೊ ಯಾವ ಕಾಲೇಜಲ್ಲಿ ಜಾಸ್ತಿ ಆಗಬಹುದು ಅನ್ನೋದನ್ನ ಸುಮ್ಮನೆ ಒಂದು ಗೆಸ್ ಮಾಡೋಣ, ನೋಡೋಣ ಆಮೇಲೆ ಏನು ಸರಿ ಹೋಗುತ್ತೆ ಇಲ್ಲ ಅಂತ. ಇದು ಜಸ್ಟ್ ಗೆಸ್ ವರ್ಕ್ ಅಷ್ಟೇ. This is not any prediction, exact analysis with some proof ಅಂತ ಏನು ಇಲ್ಲ. ಸೊ ನಾನು ನೋಡ್ತಿರೋದು national medical commission website. National come commission ವೆಬ್ಸೈಟ್ಗೆ ಹೋದರೆ list of college teaching M B B S ಅಂತ ಇರುತ್ತೆ. ಅಲ್ಲಿ ಕರ್ನಾಟಕ ಅಂತ ನೀವು ಸರ್ಚ್ ಮಾಡಿದ್ರೆ ಕರ್ನಾಟಕದ ಎಲ್ಲ ಕಾಲೇಜಸ್ಸು ಬರುತ್ತೆ. ಸೊ ಫಸ್ಟ್ ಕಾಲೇಜು ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಬರ್ತಾ ಹೋಗುತ್ತೆ. ಆದಿಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ಸು, ಇಲ್ಲಿ ಆಲ್ರೆಡಿ ಇಂಟೇಕ್ ಇನ್ನೂರೈವತ್ತಿದೆ. ಸೊ ಈ ವರ್ಷ ಏನು ಜಾಸ್ತಿ ಆಗುತ್ತೆ ಅಂತ ಏನು ತಿಳ್ಕೊಳ್ಳೋ ಅಗತ್ಯ ಇಲ್ಲ. Next A J Institute of Technology, ಇಲ್ಲಿ ನೋಡ್ಬೋದು. A J last year academic twenty twenty four twenty four twenty ಫೈವಲ್ಲಿ ಐವತ್ತು ಸೀಟ್ ಜಾಸ್ತಿ ಆಗಿತ್ತು. ಸೊ ನನ್ನ ಗೆಸ್ ಮೇಲೆ ಈ ವರ್ಷ ಮತ್ತೆ ಇನ್ನೊಂದು ಐವತ್ತು ಸೀಟ್ ಕೊಡ್ತಾರೆ ಅಂತ ನಾನೇನು ತಿಳ್ಕೊಂಡಿಲ್ಲ. ಹಾಗಾಗಿ ಎ ಜೆನೂ ಬಿಟ್ಬಿಡ್ತೀನಿ. ಆಕಾಶಲ್ಲಿ ನನ್ನ ಪ್ರಕಾರ ಮಿನಿಮಮ್ ಐವತ್ತು ಸೀಟ್ ಜಾಸ್ತಿ ಆಗುತ್ತೆ, ಬೇಕಾದ್ರೆ ನೀವು ಬರ್ಕೋಬಹುದು. ಪ್ರೈವೇಟ್ ಕಾಲೇಜಲ್ಲಿ ಐವತ್ತು ಸೀಟು ಚಾನ್ಸಸ್ ಇದೆ, ಆಕಾಶಲ್ಲಿ ಸ್ವಲ್ಪ ಚಾನ್ಸಸ್ ಇದೆ. ನೆಕ್ಸ್ಟ್ ಆಲ್ ಅಮೀನ್ ನೂರ ಐವತ್ತಿದೆ, ಗೊತ್ತಿಲ್ಲ, ಕೊಟ್ಟರು ಕೊಡ್ಬೋದು, ಕೊಡದೇ ಇರ್ಬೋದು, ಇಲ್ಲ ಅವ್ರು ಅಪ್ಲೈ ಮಾಡಿದ್ದಾರೆ ಏನೋ ಗೊತ್ತಿಲ್ಲ. ಸೊ ಆಕಾಶಲ್ಲಿ ನಾನು ಸ್ವಲ್ಪ ಹೋಪ್ಸ್ ಇಟ್ಕೋತೀನಿ, ಒಂದು ಐವತ್ತು ಸೀಟ್ ಬರಬಹುದು ಅಂತ. ಆಕಾಶು ಒಂದು ತೆಲುಗು ಮೈನಾರಿಟಿ ಕಾಲೇಜು, ಸೊ ತೆಲುಗು ಮೈನಾರಿಟಿಯವ್ರಿಗೂ ಸಹ ಒಂದಷ್ಟು ಸೀಟ್ಸು ಆ್ಯಡ್ ಆಗುತ್ತೆ. ಇನ್ನು ಬಿ ಎಮ್ ಸಿ ಬಗ್ಗೆ ಮಾತಾಡೋ ಹಾಗಿಲ್ಲ, ಆಲ್ರೆಡಿ ಇನ್ನೂರೈವತ್ತು ಇಟ್ಕೊಂಡಿದ್ದಾರೆ ಅವರು. ಬಸವೇಶ್ವರ ನೂರ ಐವತ್ತಿದೆ. ಬೆಳಗಾವಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ನಾನು ಗೌರ್ಮೆಂಟಲ್ಲಿ ಒಂದು ಐವತ್ತು ಅಂತ ಚಾನ್ಸ್ ಇದೆ ಅಂತ ಬರ್ಕೋತೀನಿ, ಬೆಳಗಾವಿ ಐವತ್ತು ಅಂತ. B G S Global Institute of Medical ಸೈನ್ಸಸ್ಸಲ್ಲಿ ನೂರೈವತ್ತಿದೆ. ಹೊಸದಾಗಿ ಸ್ಟಾರ್ಟ್ ಆಗಿರೋ ಬಿ ಜಿ ಎಸ್ ಮೆಡಿಕಲ್ ಕಾಲೇಜಲ್ಲೂ ನೂರೈವತ್ತಿದೆ. ಯಾವುದಾದ್ರೂ ಒಂದು ಕಾಲೇಜಲ್ಲಿ ಐವತ್ತು ಜಾಸ್ತಿ ಆಗಬಹುದು ಅಂತ ಅನ್ಕೋತೀನಿ. ಬೀದರು ಬೀದರ್ಲೂ ಚಾನ್ಸಸ್ ಇದೆ. ಸೊ ಗೌರ್ನಮೆಂಟಲ್ಲಿ ನೂರಾಯಿತು, ಪ್ರೈವೇಟಲ್ಲಿ ನೂರು ಕಾಲೇಜ್ ಆಗಿ ಆಗಿದೆ ನನ್ನ ಲಿಸ್ಟಲ್ಲಿ. ಚಾಮರಾಜನಗರ ಹೋಪ್ಸು ಇನ್ಕ್ರೀಸ್ ಆದರೂ ಆಗಬಹುದು. ಚಿಕ್ಕಬಳ್ಳಾಪುರ ಅವರು ತಗೋಬೇಕಾದ್ರೆ ನೂರೇ ನೂರು ಸೀಟ್ ತಗೊಂಡ್ರು. ಸೊ ಬಿಲ್ಡಿಂಗ್ ಇನ್ನೂ ಫುಲ್ ಬಂದಿರೋದಿಲ್ಲ, ರಿಕ್ರೂಟ್ಮೆಂಟು ಫುಲ್ ಆಗಿರೋದಿಲ್ಲ, ಹಾಗಾಗಿ ನೂರೇ ಇರಬಹುದು. ಇಲ್ಲಾಂದರೆ ಏನಾದರೂ ಗೌರ್ಮೆಂಟು ಏನಾದರೂ ಅವ್ರ ಜೊ ಏನಾದರೂ ಒಂದು ಅಫಿಡವಿಟ್ ಕೊಟ್ಟು within three months six months ನಾವು ರಿಕ್ರೂಟ್ ಮಾಡ್ಕೋತೀವಿ, within one year building construction ಮುಗಿಸ್ತೀವಿ ಅಂತ ಏನಾದರೂ ಬರ್ಕೊಟ್ಟಿದ್ರೆ ಚಿಕ್ಕಬಳ್ಳಾಪುರಲ್ಲೂ ಬರುವ ಸಾಧ್ಯತೆ ಇದೆ. ಏಕೆಂದರೆ ಜಸ್ಟ್ ಹಂಡ್ರೆಡ್ ಸೀಟ್ಸ್ ಮಾತ್ರ ಇದೆ ಅಲ್ಲಿ. ಚಿಕ್ಕಮಗಳೂರಲ್ಲಿ ನೂರೈವತ್ತಿದೆ, ಹೊಸ ಕಾಲೇಜ್ ಆಗಿರೋದ್ರಿಂದ ಏನು ಚಾನ್ಸಸ್ ಇರಲ್ಲ ಅಂದ್ಕೊಂಡಿದ್ದೀನಿ. ಚಿತ್ರದುರ್ಗನೂ ಸಹ ಹಾಗೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾಲೇಜಲ್ಲಿ ಅವರು ಟ್ರೈ ಮಾಡಿದ್ದಾರೆ, ಎಲ್ಲ ತೋರಿಸಿದರೆ infrastructure and student faculty ratio correct ಆಗಿದ್ದರೆ ಅಂಬೇಡ್ಕರ್ ಮೆಡಿಕಲ್ ಕಾಲೇಜಲ್ಲೂ ಒಂದು ಐವತ್ತು ಜಾಸ್ತಿ ಆಗಬಹುದು. ಚಂದ್ರಮ್ಮ ದಯಾನಂದ ಸಾಗರಲ್ಲಿ ಖಂಡಿತ ಐವತ್ತು ಜಾಸ್ತಿ ಆಗಬಹುದು ಅಂತ ನನ್ನ ಭಾವನೆ. ಈಸ್ಟ್ ಪಾಯಿಂಟಲ್ಲೂ ಐವತ್ತು ಜಾಸ್ತಿ ಆಗ್ಬೋದು ಅನಿಸುತ್ತೆ. ಇನ್ನು ಎರಡು ಇ ಎಸ್ ಐಯಲ್ಲಿ ನನ್ನ ಪ್ರಕಾರ ಏನಿರಲ್ಲ. ಫಾದರ್ ಮುಲ್ಲರ್ ಏನಾದರೂ ಟ್ರೈ ಮಾಡಿದರೆ ಅವ್ರಿಗೂ ಐವತ್ತು ಸಿಗುವ ಸಾಧ್ಯತೆ ಇದೆ. ಗದಗ್ ಗೊತ್ತಿಲ್ಲ. G R medical college close ಆಗೋಯ್ತು. ಇಲ್ಲಿ ನೋಡ್ಬೋದು, G R medical college renewal permission not granted for academic year twenty four twenty five. ಈ ವರ್ಷ ಏನಾದರೂ ಟ್ರೈ ಮಾಡಿದ್ದಾರೆ ಇಲ್ವಾ ಏನು ಗೊತ್ತಿಲ್ಲ. ಗುಲ್ಬರ್ಗ ನೂರೈವತ್ತಿದೆ, ಟ್ರೈ ಮಾಡಿರಬಹುದು. ಈ ಗುಲ್ಬರ್ಗ ಹಾಸನ್ನು ಯಾವುದಾದ್ರೂ ಒಂದರಲ್ಲಿ ಐವತ್ತು ಜಾಸ್ತಿ ಆಗಬಹುದು. ಹಾವೇರಿ ನೂರೈವತ್ತಿದೆ. J G M M C one fifty. ಇನ್ನು ಜೆ ಎನ್ ಎಂ ಬೆಳಗಾವಿ ಮಾತಾಡೋ ಹಾಗಿಲ್ಲ. ಜೆ ಜೆ ಎಲ್ ಆಲ್ರೆಡಿ ಇನ್ನೂರೈವತ್ತರ ಬದಲು ಇನ್ನೂರ ನಲವತ್ತೈದು ಇದೆ, ಯಾಕೆ ಏನಂತ ಗೊತ್ತಿಲ್ಲ, ಅವತ್ತಿಂದ ಇನ್ನೂರ ನಲವತ್ತೈದು ತೋರಿಸ್ತಾ ಇದೆ. ಜೆ ಎಸ್ ಎಸ್ ಇನ್ನೂರೈವತ್ತಿದೆ. ಕನಚೂರು ಇನ್ನೂರಿದೆ, ಲಾಸ್ಟ್ ಟೈಮು ಐವತ್ತು ಜಾಸ್ತಿ ಆಯಿತು. ಇಲ್ಲಿ ನೋಡ್ಬೋದು ನೀವು, ಎಲ್ ಒ ಪಿ ಅಂದರೆ let of letter of permission granted for increase of fifty M B B S seats one fifty to two hundred for the academic year twenty four twenty five ಅಂತ. ಲಾಸ್ಟ್ ಇಯರು ಐವತ್ತು ಜಾಸ್ತಿ, ಈ ವರ್ಷನೂ ಐವತ್ತು ಜಾಸ್ತಿ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿಲ್ಲ. ಹಾಗಾಗಿ ಅದರಲ್ಲೇನು ನಾನು ಇನ್ಕ್ರೀಸ್ ಆಗುತ್ತೆ ಅನ್ನೋ ಹೋಪ್ಸ್ ಇಟ್ಕೊಂಡಿಲ್ಲ. ನೆಕ್ಸ್ಟು ಕಿಮ್ಸ್ ಹುಬ್ಳಿ. ಕಿಮ್ಸ್ ಹುಬ್ಳಿ ಇನ್ನೂರೈವತ್ತಕ್ಕೆ ಹೋಗಬಹುದೇನೋ, ಹಾಗಾಗಿ ಒನ್ ಫಿಫ್ಟಿ ಅಂತ ಬರ್ಕೋತೀನಿ. ಕಾರವಾರ ಒನ್ ಫಿಫ್ಟಿ ಇದೆ, ಕಸ್ತೂರ್ಬಾ ಟೂ ಫಿಫ್ಟಿ ಇದೆ, ಕಸ್ತೂರ್ಬಾ ಟೂ ಫಿಫ್ಟಿ ಇದೆ, ಮಂಗಳೂರು ಮತ್ತು ಮಣಿಪಾಲು. ಕಿಮ್ಸಲ್ಲಿ ಲಾಸ್ಟ್ ಇಯರು ನೂರು ನೂರೈವತ್ತರಿಂದ ಇನ್ನೂರೈವತ್ತಾಯಿತು. ಮಾಪಪ್ ರೌಂಡ್ಗೆ ನೂರು ಸೀಟ್ ಆ್ಯಡ್ ಆಗಿತ್ತು. L O P granted for increase of intake with hundred M B B S seats for the academic year twenty four twenty five. So ಅದು ಸ್ಯಾಚುರೇಷನ್ ಲೆವೆಲ್ ರೀಚ್ ಆಗಿದೆ. ಸೊ ಕಿಮ್ಸಲ್ಲಿ ಲಾಸ್ಟ್ ಟೈಮ್ ನೂರು ಸೀಟ್ ಜಾಸ್ತಿ ಆಯಿತು. ಕೆ ಬಿ ಎನ್ ನೂರೈವತ್ತು ಕೊಟ್ಟರು ಕೊಡ್ಬೋದು, ಇವರು ಅಪ್ಲೈ ಮಾಡಿ ಅವ್ರದ್ದು ಇನ್ಫ್ರಾಸ್ಟ್ರಕ್ಚರ್ ಏನೋ ತೋರಿಸಿದ್ರೆ, ಫ್ಯಾಕಲ್ಟಿ ತೋರಿಸಿದ್ರೆ. ಕೊಡಗು ನೂರೈವತ್ತಿದೆ, ಕೊಪ್ಪಳ ನೂರೈವತ್ತು, ಕೆ ಎಸ್ ಹೆಗಡೆ ಇನ್ನೂರೈವತ್ತು, ಕೆ ವಿ ಜಿ ನೂರು. ಒಂದು ಹಳೇ ಕಾಲೇಜ್ ಇದು, ಟೂ ತೌಸಂಡ್ ನೈನ್ಟೀನ್ ಅಂತೆಲ್ಲ ಇಲ್ಲಿ ತೋರಿಸ್ತಿದೆ, ಅದಕ್ಕಿಂತ ಹಿಂದೆಯಿಂದನೂ ಇದೆ. ಆದರೂ ಅವ್ರಿಗೆ ಯಾಕೋ ಗೊತ್ತಿಲ್ಲ, ನೂರೈವತ್ತಕ್ಕೆ ನೂರರಿಂದ ಅಟ್ಲೀಸ್ಟ್ ನೂರೈವತ್ತಕ್ಕೂ ಹೋಗ್ತಿಲ್ಲ. ಮಹದೇವಪ್ಪ ರಾಂಪುರೆ ಮಂಡ್ಯ ಎರಡರಲ್ಲಿ ಯಾವುದಾದ್ರೂ ಒಂದು ಫಿಫ್ಟಿ ಆಗ್ಬೋದು ಅಂದ್ಕೊಂಡಿದ್ದೀನಿ.
ರಾಮಯ್ಯದವರು ಜಸ್ಟ್ ನೂರೈವತ್ತು ಇಟ್ಕೊಂಡಿದ್ದಾರೆ. ಎಂತೆಂಥ ಕಾಲೇಜವರು ಇನ್ನೂರು ಇನ್ನೂರೈವತ್ತಕ್ಕೆ ಹೋಗಿದ್ದಾರೆ. ಸೊ ರಾಮಯ್ಯದವರು ಈ ಸರಿ ಅಪ್ಲೈ ಮಾಡಿದರೆ ಅವ್ರಿಗೆ ಸಿಗಬಹುದು ಅನ್ಕೋತೀನಿ. M V J last time ಐವತ್ತು ಜಾಸ್ತಿ ಆಯಿತು. L O P granted for increase of fifty M B B S seats one fifty two hundred academic twenty four twenty five. So M V ಜಿಯಲ್ಲಿ ಜಾಸ್ತಿ ಆಗೋದಿಲ್ಲ. Mysuru Medical College L O P granted for increase of fifty M B B S seats for academic year twenty four twenty five. Last year ಐವತ್ತು ಅಪ್ಲೈ ಮಾಡಿದ್ದಾರೆ. ಮತ್ತು ನ್ಯೂಸ್ ಪೇಪರಲ್ಲೆಲ್ಲ ನೋಡಿರ್ತೀರ ನೀವು, B M C M M C ಇಲ್ಲೆಲ್ಲ ಸ್ಟಾಫ್ ಕಡಿಮೆ ಇದ್ದಾರೆ ಅಂತೆಲ್ಲ ಪೇಪರ್ ರಿಪೋರ್ಟ್ಸ್ ಬಂದಿತ್ತು. ನವೋದಯ ಇನ್ನೂರು ಇಟ್ಕೊಂಡಿದ್ದಾರೆ ಇವರು. ಸೊ ಇವರು ಬೇಕಾದ್ರೆ ಇನ್ನೂರೈವತ್ತಕ್ಕೆ ಹೋಗಬಹುದು. ಪ್ರೈವೇಟಲ್ಲಿ ಏನೋ ಮಾಡಿ ಐವತ್ತು ಎಕ್ಸ್ಟ್ರಾ ತಗೋತಾರೆ. ಪಿ ಎಸ್ ಯೂನಿವರ್ಸಿಟಿ ಅವರು ನೂರೈವತ್ತು ಮಾಡ್ಕೋಬಹುದು ಅಂದ್ಕೊಂಡಿದ್ದೀನಿ. ಜಸ್ಟ್ ಹಂಡ್ರೆಡ್ it hundred ಇಟ್ಕೊಂಡಿದ್ದಾರೆ. ರಾಯಚೂರು ನೂರೈವತ್ತಿದೆ. ರಾಜರಾಜೇಶ್ವರಿ ಡೀಮ್ಡು. ಸಂಭ್ರಮ್ ಕ್ಲೋಸ್ ಆಗಿ ತುಂಬ ದಿನನೇ ಆಯಿತು, ನೋಡ್ಬೋದು ನೀವು ಇಲ್ಲಿ. Renewal permission not granted for academic year twenty four twenty five. Saptagiri ಇನ್ನೂರೈವತ್ತು, ಫಾಸ್ಟಾಗಿ ಇನ್ನೂರೈವತ್ತು ಮಾಡ್ಕೊಂಡಿದ್ದಾರೆ ಅವರು. ಎಸ್ ಡಿ ಎಮ್ ಖಂಡಿತ ಮಾಡ್ಕೋಬಹುದು. ಸಪ್ತಗಿರಿ ಕಂಪೇರ್ ಮಾಡ್ಕೊಂಡಿದ್ರೆ S D M is far far better. But S D M ಒಂದು ಹಳೆ ಕಾಲೇಜ್ ಆದರೂ ನೂರೈವತ್ತು ಇಟ್ಕೊಂಡಿದ್ದಾರೆ. ಸೊ ಈ ವರ್ಷ ಇನ್ಕ್ರೀಸ್ ಇನ್ ಇಂಟೇಕ್ ಹೋಗಿರಬಹುದು, ಸಿಗಬಹುದು ಅಂದ್ಕೊಂಡು ಪ್ರೈವೇಟ್ ಕಾಲೇಜಲ್ಲಿ ಫಿಫ್ಟಿ ಅಂತ ಬರ್ಕೋತಾ ಇದ್ದೀನಿ. ಶಿವಮೊಗ್ಗ ಫಿಫ್ಟಿ ಬರಬಹುದು ಏನೋ. ಅಟಲ್ ಬಿಹಾರಿ ವಾಜಪೇಯಿ ಖಂಡಿತ ಬರಬಹುದು ಅಂದ್ಕೊಂಡಿದ್ದೀನಿ, ನೂರೈವತ್ತರಿಂದ ಅಟ್ಲೀಸ್ಟ್ ಇನ್ನೂರು ಆಗುತ್ತೆ ಅಂತ. ಬಿ ಎಂ ಪಾಟೀಲ್ ಡೀಮ್ಡು, ಇಲ್ಲಿ ನೋಡಿದ್ರೆ Rajiv Gandhi University of Health Sciences ಅಂತ ಇಟ್ಕೊಂಡಿದ್ದಾರೆ. ಎನ್ ಎಮ್ ಸಿ ಅವರೇ ಅಪ್ಡೇಟ್ ಮಾಡ್ಕೊಂಡಿಲ್ಲ. ಶ್ರೀದೇವಿ ನೂರೈವತ್ತಿದೆ. ಸಿದ್ಧಗಂಗಾ ನೂರೈವತ್ತಿದೆ. ನಿಜಲಿಂಗಪ್ಪ ನೋಡಿ, ಎಸ್ ನಿಜಲಿಂಗಪ್ಪನೇ ಆಲ್ರೆಡಿ ನೂರೈವತ್ತರಲ್ಲಿದ್ದಾರೆ ಅವರು. ಚಾಮುಂಡೇಶ್ವರಿ ರಿಲೇಟಿವ್ಲಿ ನ್ಯೂ ಕಾಲೇಜು ನೂರೈವತ್ತಿದೆ. ದೇವರಾಜ ಅರಸು ಡೀಮ್ಡು. ಮಧುಸೂದನ್ ಸಾಯಿ ಅವರ ಐವತ್ತು ಸಾಕು ಅಂತ ಅವ್ರು ಇಟ್ಕೊಂಡಿದ್ದಾರೆ. Srinivasa Institute of Medical Sciences last ಟೈಮೇ ಐವತ್ತು ಸೀಟ್ ಆ್ಯಡ್ ಆಗಿತ್ತು. ಸೊ ಈ ವರ್ಷ ಏನು ಆ್ಯಡ್ ಆಗಲ್ಲ ಅಂದ್ಕೊಂಡಿದ್ದೀನಿ. ಸಿದ್ಧಾರ್ಥ ಸಿದ್ಧಾರ್ಥ ನೂರೈವತ್ತು ಇನ್ನೂರು ಇಟ್ಕೊಂಡಿದ್ದಾರೆ. ಡೀಮ್ಡು, ಒಂದು ಸೀಟು ಬಿಟ್ಕೊಳ್ಳೋದಿಲ್ಲ. ಎಸ್ ಆರ್ ಪಾಟೀಲ್ ನೂರು ಇಟ್ಕೊಂಡಿದ್ದಾರೆ. ಟ್ರೈ ಮಾಡಿದ್ರೆ ಅವ್ರಿಗೆ ಸಿಗಬಹುದೇನೋ ಗೊತ್ತಿಲ್ಲ. ಎಸ್ ಎಸ್ ಇನ್ನೂರಿದೆ. ಸೊ ಇನ್ನೂರೈವತ್ತು ಟ್ರೈ ಮಾಡಿರಬಹುದು. ಹಾಗಾದರೆ ಅಲ್ಲೊಂದು ಐವತ್ತೊಂದು ಬರ್ಕೊಳ್ಳೋದಾದರೆ ಸೇಂಟ್ ಜಾನ್ಸ್ ನಮಗಂತೂ ಏನು ಉಪಯೋಗ ಇಲ್ಲ. ಸುಬ್ಬಯ್ಯ ಇನ್ನೂರಿದೆ. ಏನೋ ಸರ್ಕಸ್ ಮಾಡಿ ಇನ್ನೊಂದು ಐವತ್ತು ತೊಗೊಂಡಿದ್ದಾರೆ, ಐವತ್ತೊಂದು ಬರ್ಕೋತಾ ಇದ್ದೀನಿ. ಆಕ್ಸ್ಫರ್ಡ್ ಲಾಸ್ಟ್ ಟೈಮ್ ಐವತ್ತು ಸೀಟ್ ಜಾಸ್ತಿ ಆಗಿ ಇನ್ನೂರು ಮಾಡ್ಕೊಂಡಿದ್ರು. ವಿಮ್ಸ್ ಬಳ್ಳಾರಿ, ಸೊ ಇವರು ಒಂದು ಐವತ್ತು ಜಾಸ್ತಿ ಮಾಡ್ಕೊಂಡರೆ ಹೇಗಿರುತ್ತೆ ಅಂತ. ವೈದೇಹಿ ಆಲ್ರೆಡಿ ಇನ್ನೂರೈವತ್ತಿದೆ. ಯಾದಗಿರಿ ನೂರೈವತ್ತು, ಯೆನೆಪೋಯ ಇನ್ನೂರ ಐವತ್ತು. ಸೊ ನನ್ನ ಗೆಸ್ ಪ್ರಕಾರ ಗೌರ್ಮೆಂಟ್ ಕಾಲೇಜಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಕಾಲೇಜ್ ಬರ್ಕೊಂಡಿದ್ದೀನಿ. ಎಂಟು ಅಂದರೆ ನಾನ್ನೂರು. ಸೊ ಕೆ ಇ ಅವರು ಹೇಳೋ ಪ್ರಕಾರ ನಾನ್ನೂರು ಮ್ಯಾಚ್ ಆಗ್ತಿದೆ ಗೌರ್ಮೆಂಟಲ್ಲಿ. ಗೌರ್ಮೆಂಟ್ ಸೀಟ್ಸ್ ಫೋರ್ ಹಂಡ್ರೆಡು. ಪ್ರೈವೇಟಲ್ಲಿ one two three four five six seven eight nine ten eleven twelve ಬರ್ಕೊಂಡಿದ್ದೀನಿ. ಆರುನೂರು ಸೀಟು. ಸೊ ಆರುನೂರು ಪ್ಲಸ್ ನಾನ್ನೂರು ಒಂದು ಥೌಸಂಡ್ ಸೀಟ್ಸ್ ಜಾಸ್ತಿ ಆಗಬಹುದು ಅಂತ ನನ್ನ ವೈಲ್ಡ್ ಗೆಸ್ಸು.
ಇದರಲ್ಲಿ ಒಂದು ನಾಲ್ಕು ಕಾಲೇಜು ಹೋಯಿತು ಅಂದ್ಕೊಳ್ಳಿ, ಏಯ್ಟ್ ಹಂಡ್ರೆಡ್ ಆಗುತ್ತೆ. ಯೂಶಲಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ತಿದ್ದೆ, ಮಿನಿಮಮ್ ನಾನ್ನೂರು, ಮ್ಯಾಕ್ಸಿಮಮ್ ಎಂಟುನೂರವರೆಗೂ ಹೋಗಬಹುದು ಅಂತ. Once again guess guess work ಅಷ್ಟೇ. ಸೊ ಅಟ್ಲೀಸ್ಟ್ ಎಂಟುನೂರು ಜಾಸ್ತಿ ಆದರೆ ಒಂದಷ್ಟು ನಿಮಗೆ ಉಪಯೋಗ ಆಗುತ್ತೆ. ಆದಷ್ಟು ಬೇಗ ಈ ಗುಡ್ ನ್ಯೂಸು ಎನ್ ಎಮ್ ಸಿಯಿಂದ ಹೊರಗಡೆ ಬರಲಿ ಅಂತ ಆಶಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. All the best for your counselling.